ಎಲ್ರಿಗೂ ನಮಸ್ಕಾರ. ಒಂದು ಆರಂಭ ಇದೆಯಲ್ಲ, ಆರಂಭಕ್ಕೆ ಒಂದು ಚಿಕ್ಕ ವೈಬ್ರೇಷನ್ ಇರುತ್ತೆ. ಅದು ಎಲ್ಲಿರುತ್ತೆ ಅಂತಂದರೆ, ಒಂದು ಸ್ಪಂದಿಸುವಂತಹ ಮನೋಭಾವ ಎಲ್ಲಿರುತ್ತೆ ಗೊತ್ತಾ, ಅಲ್ಲಿ ಮಾತ್ರ ಒಂಥರದ ಒಂದು ವೈಬ್ರೇಷನ್ ನಾವು ಕಂಡು ಬರಲಿಕ್ಕೆ ಸಾಧ್ಯ. ಈ ಒಂದು ಸರ್ ಬಂದು ವಿಜಯ್ ಸರ್ ಅವರ ಒಂದು ಚಾನಲ್ ರೀಲಾಂಚಿನ ಸಮಾರಂಭಕ್ಕೆ ನಾನು ಅಲ್ಲಿ ಹೋಗಿದ್ದೆ. 2 ಚಾನಲನ್ನು ರೀಲಾಂಚ್ ಮಾಡಿದಂಥ ಒಂದು ಸಂದರ್ಭ. ಅದಾದ ನಂತರ ಚಿಕ್ಕದಾಗಿ ಒಂದಿಷ್ಟು ಹೇಳ್ತಾರೆ, ಚಿತ್ರರಂಗ ಮತ್ತು ನ್ಯೂಸ್ ಚಾನಲ್ ಇವೆರಡು ಬೇರೆ ಬೇರೆ ಅಲ್ಲ, ಎಲ್ಲ ಒಟ್ಟೊಟ್ಟಿಗೆ ಸಾಗುವಂಥ ಪಕ್ಕ ಪಕ್ಕದಲ್ಲೇ ಇರುವಂಥ ಎರಡು ಆಯಾಮಗಳು ಅಂತ. ಆದರೆ ಅದನ್ನು ಎಷ್ಟು ಚೆಂದ ನಿರೂಪಿಸ್ತಾರೆ ಅಂತಂತಂದರೆ, ಒಂದು ಸುದ್ದಿ ಮಾಧ್ಯಮದ ಓನರ್ ಆಗಿ 5-6 ಸಿನಿಮಾಗಳನ್ನು ಒಟ್ಟೊಟ್ಟಿಗೆ ಚಾಲನೆ ಕೊಡುವಂಥದ್ದು, ನಿರ್ಮಾಣ ಮಾಡುವಂಥದ್ದು ಇದೆಯಲ್ಲ, ಅದು ಖಂಡಿತವಾಗ್ಲೂ ಅವ್ರು ಹೇಳಿದ ಮಾತು ಅಕ್ಷರಶಃ ಸತ್ಯ ಅಂತ ಅನ್ನೋದಕ್ಕೆ ಇದಿಷ್ಟೇ ಸಾಕ್ಷಿ ಆಗುತ್ತೆ. ಆಮೇಲೆ 5 ಸಿನಿಮಾಗಳನ್ನು ಒಟ್ಟಿಗೆ ಶುರು ಮಾಡುವಂಥದ್ದು, 6 ಸಿನಿಮಾಗಳನ್ನ ಶುರು ಮಾಡುವಂಥದ್ದು ಇದೆಯಲ್ಲ, ಒಬ್ಬ ಕನ್ನಡ ಚಿತ್ರರಂಗದವನಾಗಿ ಮತ್ತು ಒಬ್ಬ ಕನ್ನಡಿಗನಾಗಿ ಅಷ್ಟೇ ಹೆಮ್ಮೆ ಕೊಡ್ತಾ ಇದೆ. ಅವ್ರ ಮೇಲೆ ಇನ್ನೂ ಹೆಚ್ಚು ಗೌರವ ಸಿಗ್ತಾ ಇದೆ ನನಗೆ, ಪ್ರೀತಿ ಸಿಗ್ತಾ ಇದೆ ನನಗೆ. ಆಮೇಲೆ 5-6 ಬೇರೆ ಬೇರೆ ಥರದ ಸಿನಿಮಾಗಳು, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚು ಹೊಸಬರಿಗೆ ಅವಕಾಶವನ್ನು ಕೊಡುವಂಥದ್ದು, ಹೊಸ ನಿರ್ದೇಶಕರನ್ನು ಆಯ್ದು ಚಿತ್ರರಂಗಕ್ಕೆ ತರುವಂಥದ್ದು ಇದೆಯಲ್ಲ, ಇದು ಬಹಳ ಬಹಳ ಪಾಸಿಟಿವ್ ವಿಚಾರ ಇದು. ಖಂಡಿತವಾಗ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಅತಿ ಹೆಚ್ಚು ಸಿನಿಮಾಗಳು ಬರಬೇಕು. ಯಾಕಂದರೆ ನಮಗೆ ಒಂದು ಸಿನಿಮಾ ಶುರು ಆದಾಗ ನಾವೆಲ್ಲರಿಗೂ ನಾವು ಅಂದ್ಕೊಳ್ಳುವಂಥದ್ದು, ಒಂದು ಸಿನಿಮಾ ಶುರು ಆದಾಗ 100ರಿಂದ 150 ಜನ ಅಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ, ಕೆಲಸ ಸಿಗುತ್ತೆ ಅಂತ ಅನ್ನುವಂಥದ್ದು. ಇವತ್ತು 6 ಸಿನಿಮಾ ಒಟ್ಟಿಗೆ ಮಾಡ್ತಾ ಇದ್ದಾರೆ ಅಂತಂದರೆ 1000 ಜನಕ್ಕೆ ಕೆಲಸ ಕೊಡುವಂಥ ನಿಟ್ಟಿನಲ್ಲಿ ಆ ಥರದ ಒಂದು ಉದ್ದೇಶ ಇಟ್ಕೊಂಡು ಬಂದಿರುವಂಥದ್ದು. ಸರ್, ನಾನು ತುಂಬ ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಅಷ್ಟು ಗ್ಯಾಲಕ್ಸಿ ಆಫ್ ಸ್ಟಾರ್ಸ್ ಇದೆಯಲ್ಲ, ಅಷ್ಟು ಜನಗಳ ಜೊತೆಯಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೇನೆ. ಇವತ್ತು ನನ್ನನ್ನು ನನ್ನ ಮನೆಗೆ ಮತ್ತೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಅನ್ನೋ ಅಷ್ಟೇ ಅಷ್ಟೇ ಪವಿತ್ರವಾಗಿದೆ ಈ ಒಂದು ಸ್ಟೇಜು. ಅಮೃತ ಸಂಭ್ರಮ ಇವತ್ತು ನನಗೇನು ನೆನಪು ಬರ್ತಾ ಇದೆ ಅಂದರೆ ಅಮೃತ ಮಹೋತ್ಸವ ನನಗೆ ನೆನಪು ಬರ್ತಾ ಇದೆ. ಅಷ್ಟು ಜನ ಇಲ್ಲಿ ಬಂದು ಸೇರಿರುವಂಥದ್ದು. ವಿಜಯ್ ಸರ್ ಅವರು ಇಲ್ಲಿ ಬಂದ ನಂತರ ಗೆಲುವನ್ನು ಕಂಡುಕೊಳ್ಳುವಂಥದ್ದು ಒಂದು. ಆದರೆ ಮೇಡಮ್ ಆಲ್ರೆಡಿ ಒಂದು ಗೆಲುವಿನೊಟ್ಟಿಗೆನೆ ಬಂದಿದ್ದಾರೆ. ಅವರು ಮಿಸಸ್ ಇಂಡಿಯಾ ಅಂತ ಅನ್ನುವಂಥ ಒಂದು Beauty ಕಾಂಪಿಟೇಷನ್ನಲ್ಲಿ ಅವರು ಗೆದ್ದು ಗೆಲುವಿನ ಮುಖಾಂತರನೇ ಬಂದಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ಈ ಗೆಲುವು ನಿರಂತರವಾಗ್ತಾ ಇರಲಿ. 5ಕ್ಕೆ 5 ಸಿನಿಮಾ, ಯಾಕಂದ್ರೆ ಒಬ್ಬ ಕನ್ನಡಿಗನಾಗಿ ಸ್ವಲ್ಪ ಸ್ವಾರ್ಥ ನನಗೆ, ಕನ್ನಡ ಚಿತ್ರರಂಗದವನಾಗಿ ಸ್ವಾರ್ಥ ನನಗೆ. 5ಕ್ಕೆ 5 ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಲಿ. ಮತ್ತೆ ಅವರಿಗೆ ಈ ಗೆಲುವಿನ ಮುಖಾಂತರ ಮತ್ತೊಂದಿಷ್ಟು ಸಿನಿಮಾ, ಐದಲ್ಲ 500 ಸಿನಿಮಾ ಮಾಡುವಂಥ ಶಕ್ತಿ ಅವರಿಗೆ ತಂದ್ಕೊಡ್ಲಿ. ನೋಡಿ, ಇವತ್ತು ಎಂಥ ಒಳ್ಳೆ ಪವಿತ್ರವಾದ ದಿವಸ ಅಂತಂದ್ರೆ ಅದು ಕಾಕತಾಳೀಯವೋ ಅಥವಾ ಅವರು ನೋಡಿಕೊಂಡು ಇದನ್ನಿಟ್ಟಿದಾರೋ ಗೊತ್ತಿಲ್ಲ. ಇವತ್ತು ಗುರು ಪೂರ್ಣಿಮಾ. ಇವತ್ತು ಬಹಳಷ್ಟು ಜನ ಹೇಳ್ತಾರೆ, ನಾನು ಒಂದ್ ಕಡೆ ಬೆಳಗ್ಗೆ ಓದಿದ್ದು ನೋಡಿದೆ, ಒಂದು ಒಳ್ಳೆ ಶುರು ಆಗಬೇಕು ಅಂದ್ರೆ ಒಳ್ಳೆ ಗುರು ಇರಬೇಕಂತೆ. ಇವತ್ತು ಗುರುವಿನ ಸ್ಥಾನದಲ್ಲಿ ಇವತ್ತು ವಿಜಯ್ ಅವರು ನಿಂತ್ಕೊಂಡು ಇಷ್ಟು ಜನರನ್ನ ಮುಂದೆ ಸಾಗಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದಾದ್ರೆ ಖಂಡಿತವಾಗ್ಲೂ ಈ ಗುರು ಪೂರ್ಣಿಮೆಯ ದಿವಸ ಏನೇ ಶುರು ಮಾಡಿದ್ರು ಕೂಡ ಗೆಲುವಿದೆ ಅಂತ ಅನ್ನೋದಕ್ಕೆ ಅವರ ಹೆಸರಿನಲ್ಲೇ ವಿಜಯ ಇಟ್ಕೊಂಡು ಬಂದಿದ್ದಾರೆ. ವಿಜಯ ಅವರಿಗೆ ನಿರಂತರವಾಗಿರಲಿ. ಕನ್ನಡ ಚಿತ್ರರಂಗದವನಾಗಿ ನನ್ನ ತುಂಬ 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 ಹೃದಯದ ಅಭಿನಂದನೆಗಳು ಮತ್ತು ಅವರಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೀನಿ. Good luck, good luck sir. Thank you, thank you. ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟೆ, thank you.
ಈ ಸುಂದರ ಸಂಜೆ ಸಂಭ್ರಮದಲ್ಲಿ ನಾನು ಸ್ವಲ್ಪ ಆಡ್ ಪರ್ಸನ್ ಔಟ್ ಅನಿಸ್ತೀನಿ, because I am only from my fraternity among all the glittering stars. Anyway, hearty congratulations to Amrita. She has achieved what she wanted, and that's what we look for in any woman, to doing what one wants and saying it to the world. And production house ಏನು ಲಾಂಚ್ ಮಾಡಿದ್ದೀರಾ ವಿಜಯ್ ತಾತ ಅವರು, ಶುಭವಾಗಲಿ. ಇಲ್ಲಿ ಬಂದಂಥ ಎಲ್ಲ ಉದಯೋನ್ಮುಖ ನಿರ್ಮಾಪಕರು, ಆ್ಯಕ್ಟರ್ಸ್ ಎಲ್ಲರಿಗೂ ಶುಭ ಹಾರೈಸ್ತೇನೆ. ಹಾಗೂ the dignitaries on the dais, Shri Ravichandran ji, Shri Murali, Priya Haasan, Nagathihalli Chandrashekhar ji, Jayaprakash Shetty Guggula, Chetan, Ahimsa, Vijay Tata and everybody, even Sharan. Thanks for giving this opportunity to being amongst you all. Thank you.
Thank you, thank you very much, ma'am.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಒಳ್ಳೆಯ ದಿನ, ಗುರು ಹುಣ್ಣಿಮೆ. ಇವತ್ತಿನ ದಿನ ಯಾವುದೇ ಕಾರ್ಯ ಪ್ರಾರಂಭ ಆದರೆ ಅದಕ್ಕೆ ಜಯ ಸಿಕ್ಕತ್ತೆ. ಇವತ್ತಿನ ದಿನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ವಿಜಯ್ ಟಾಟಾ ಅವರು ಹಾಗೂ ಅಮೃತ ಮೇಡಮ್ ಅವರು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಕನ್ನಡದಲ್ಲಿ ವಿಜಯ್ ಕಿರಂದೂರ್ ಅಂತ ದೊಡ್ಡ ದೊಡ್ಡ ಮೂವಿಗಳು ಮಾಡಿದ್ದಾರೆ, ಸಕ್ಸಸ್ ಆಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಿಜಯ್ ಟಾಟಾ ಅವರು ಏನು ಇವತ್ತು ಹೆಜ್ಜೆ ಇಡ್ತಾ ಇದ್ದಾರಲ್ಲ, ಎಲ್ಲ ರಂಗದಲ್ಲಿ ಬೆಳೀತಾ ಇದ್ದಾರೆ. ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿಜಯ ಸಿಕ್ಕಲಿ, ಅವ್ರ ಹೆಸರಲ್ಲೇ ವಿಜಯ ಇದೆ. ಅಮೃತ ಮೇಡಮ್ ಸಾಥ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಯಶಸ್ಸಾಗಲಿ ಅಂತೇಳಿ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Thank you, thank you very much, sir.
ಹಿರಿಯರೇ, ಸ್ನೇಹಿತರೆ, ಇವತ್ತು ನಿಮ್ಮೆಲ್ಲರ ಜೊತೆ ಈ ಒಂದು ಅಮೃತ ಸಂಭ್ರಮದಲ್ಲಿ ಭಾಗವಹಿಸೋಕೆ ಅವಕಾಶ ಸಿಕ್ಕಿದ್ದು ಭಾಳ ಸಂತೋಷ. ವಿಜಯ್ ಟಾಟಾ ಅವರೇ, ನಮಗೆ ಮೇಡಮ್ ಅವರೇ, ನಿಮಗೆ ಅಭಿನಂದನೆಗಳು. ನಮಗೆ ವಿಜಯ್ ಟಾಟಾ ಅವರು ಮಾತಾಡ್ತಾ ಕನ್ನಡ ಚಿತ್ರರಂಗದ ಏಳಿಗೆಗೋಸ್ಕರ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಭಾಳ ಕಾನ್ಫಿಡೆನ್ಸಿಂದ, ಗಟ್ಟಿ ಧ್ವನಿಯಿಂದ, ಭಾಳ ಹೆಮ್ಮೆ ಆಗುತ್ತೆ. ಇದೇ ಥರ ಅವರು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಿರೋದು ಭಾಳ ಸಂತೋಷ ಆಗುತ್ತೆ, ಅದು ಆರು ಸಿನಿಮಾಗಳ ಮುಖಾಂತರ. ಸೊ ನಮಗೆ ನುಡಿದಂತೆ ನಡೀತಾ ಇದ್ದಾರೆ, ಇದನ್ನು ಮುಂದುವರಿಸಲಿ, ನಮ್ಗೆ ಭಾಳ ಖುಷಿ ಆಗುತ್ತೆ. ಮತ್ತು ಸಿನಿಮಾದ ಜೊತೆ ವಿಜಯ್ ಟಾಟಾ ಅವರು ಮೀಡಿಯಾದ ಜೊತೆನೂ ಅವರು ಇವಾಗ ಶುರು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಬೇರೆ ಬೇರೆ ಮೀಡಿಯಾ ಚಾನಲ್, ಪ್ರಜಾ ಟಿವಿ ಆಗಿರ್ಬೋದು. ಪ್ರಜಾ ಟಿವಿ ನಮ್ಗೆ ಭಾಳ ಗಟ್ಟಿಯಾಗಿ ಅದು ಒಂದು ಲ್ಯಾಪ್ ಡಾಗ್ ಮೀಡಿಯಾ ಅನ್ನೋಕ್ಕಿಂತ ವಾಚ್ ಡಾಗ್ ಮೀಡಿಯಾ ಕೆಲಸ ಮಾಡ್ಕೊಂಡು ಬಂದಿದೆ. ನಮಗೆ ಸಿನಿಮಾದಲ್ಲಿ ಸತ್ಯನ ಸುಳ್ಳು ತೋರಿಸಿದ್ರೆ, ಸುಳ್ಳನ್ನು ಸತ್ಯ ಮಾಡಿದ್ರೆ ಪರವಾಗಿಲ್ಲ, ಬಟ್ ಮೀಡಿಯಾದಲ್ಲಿ ಅದಕ್ಕೆ ಭಾಳ ಗಂಭೀರವಾದ ಪರಿಣಾಮ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಒಳ್ಳೆ ಮೀಡಿಯಾ ಚಾನೆಲ್ ನಡೆಸ್ತೀರಾ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗಲಿ, ಸಿನಿಮಾದಲ್ಲೂ ಒಳ್ಳೇದಾಗಲಿ, ಮೀಡಿಯಾದಲ್ಲೂ ಒಳ್ಳೇದಾಗಲಿ, ನಮ್ಮ ಕರ್ನಾಟಕದ ಏಳಿಗೆಗೋಸ್ಕರ ನಿಮ್ಮ ಕೊಡುಗೆ ಇರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
Thank you, thank you very much.
Thank you, thank you.
Actually ನಾನು ನಮ್ಮ ಮನೆಯಲ್ಲಿ ಡೈಲಿ ಅಂದರೆ ಪಾರ್ಟಿ ಆಗುವಾಗ ವಾರಕ್ಕೊಂದು 2 ದಿನ ಪಾರ್ಟಿ ಆಗ್ತಾ ಇರುತ್ತೆ. ನಮ್ಮ ಪಾರ್ಟಿ ಸ್ಟಾರ್ಟ್ ಆಗೋದು ಪ್ರೇಮಲೋಕ ಸಾಂಗಿಂದ, ಪಾರ್ಟಿ ಮುಗಿಯೋದು ಪ್ರೇಮಲೋಕ ಸಾಂಗಿಂದ. ಅದು ನಮ್ಮ ಫ್ರೆಂಡ್ಸ್ ಎಲ್ಲ ಅದು ದಿನ ಇರೋದು ಅದು. ಸೊ ನಾನು ravichandran ಮನೆಗೆ ಹೋಗಿ ಮೀಟ್ ಮಾಡಿ 2 ಅವರ್ ಡಿಸ್ಕಸ್ ಮಾಡ್ತೀನಿ. ಆವಾಗ ನಮ್ಮ ವಾಸ್ತುವರ್ಗಳು ಕರ್ಕೊಂಡು ಹೋಗಿದ್ದೆ. ನಾನು ತುಂಬ ವಾಸ್ತು ತುಂಬ ನಂಬ್ತೀನಿ. ಯಾಕಂದರೆ ಫಸ್ಟ್ ನನಗೆ ravichandran ಅವ್ರ ಜೊತೆ ಮೂವಿ ಮಾಡಬೇಕಂತ ಉದ್ದೇಶ. ಅದಕ್ಕೋಸ್ಕರ ನಮ್ಮ ವಾಸ್ತವವನ್ನು ಹೋಗಿ ಅವ್ರ ಹತ್ರ ಪೂರ್ತಿ ಡಿಸ್ಕಸ್ ಮಾಡಿ, ಅಫ್ಕೋರ್ಸ್ ಮೂವಿ ಬಗ್ಗೆ ಡಿಸ್ಕಸ್ ಮಾಡಿಲ್ಲ, ಸ್ಟೋರಿ ಬಗ್ಗೆ ಡಿಸ್ಕಸ್ ಮಾಡಿಲ್ಲ, but it's already decided it's not 6 movies, it's 7 movies. But ravichandran sir ಒಪ್ಕೋಬೇಕದು, ಆ ಸ್ಟೋರಿ ಕೇಳಬೇಕು. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ಒಪ್ಕೊಳ್ಳಿ ಅಂತ. Thank you.
Amrutha Cine Craft ನಿಮ್ಮ ಎಂಟೈರ್ ಟೀಮ್ಗೆ all the very best wishes ಹೇಳ್ತೀನಿ. ನಿಮ್ಮ ಉದ್ದೇಶ ಚೆನ್ನಾಗಿದೆ, ಆಲೋಚನೆಗಳು ಅಚ್ಚುಕಟ್ಟಾಗಿ ಮುಂದುವರಿಲಿ, ಆಯ್ಕೆಗಳು ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿಕೊಂಡು ಒಳ್ಳೊಳ್ಳೆ ಟೀಮ್ನ ತಗೊಂಡಿದ್ದೀರ ಆಲ್ರೆಡಿ. ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಅಷ್ಟು ಮಾತ್ರ ಹೇಳ್ತೀನಿ. ಸೆಲೆಕ್ಟ್ ಆಗಿರೋ ಈ ಅಷ್ಟು ಸಿನಿಮಾಗಳು, ಹೀರೋಗಳು, ಡೈರೆಕ್ಟರ್ಸ್ ಎಲ್ರಿಗೂ I wish you guys all the very best. ನಮ್ಮ ಕನ್ನಡ ಇಂಡಸ್ಟ್ರಿ ಅಜಗಜಾಂತರು, ಹಲವಾರು ನಿರ್ಮಾಪಕರನ್ನ ನೋಡಿದ್ವಿ, ಹಲವಾರು ನಿರ್ದೇಶಕರನ್ನ ನೋಡಿದ್ವಿ. ಸಾಧನೆ ಸಕ್ಸಸ್ನ ಊಹೆ ಮಾಡ್ಕೊಳ್ಳೋ ಅಂತ ವಿಚಾರದಲ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿ ನೋಡಿದ್ದಾರೆ. ಬಹುಶಃ ಸದ್ಯಕ್ಕೆ ಕೆಲವು ಸಿನಿಮಾಗಳು ಪ್ರಾಬ್ಲಮ್ ಆಗಿರ್ಬೋದು, ಎಲ್ಲಾ ಸಿನಿಮಾಗಳು ಹಾಗೆ ಇಲ್ಲ. ನಡೀತಿರೋ ಚೆನ್ನಾಗಿ ನಡೀತಾ ಇದ್ದಾವೆ. ಅಚ್ಚುಕಟ್ಟಾಗಿ ಏನೇನು ನಡೀತಿಲ್ವೋ, ಎಲ್ಲೆಲ್ಲಿ ತಿದ್ಕೋಬೇಕು ಅದನ್ನ ತಿದ್ಕೊಂಡು ಮುಂದಕ್ಕೆ ಹೋಗಿ ಅಂತ ಹೇಳ್ತೀನಿ. ನೀವು ಬಂದಿರೋ ಉದ್ದೇಶ ನಿಜವಾಗ್ಲೂ ಚೆನ್ನಾಗಿದೆ. ಸಿಕ್ಕಿರೋ ಪ್ರಾಜೆಕ್ಟ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು ಸರಿಯಾಗಿ ರೀಚ್ ಮಾಡಿಸಿ, ಕೈ ತುಂಬಾ ಹಣ ಗಳಿಸಿ ಅಂತ ಹೇಳ್ತೀನಿ. No complaints, only results. God bless each and every one through this company and good luck to each and every one. Thank you so much. Thank you so much.
Thank you, thank you so much, Shrimurali sir.
Shrimurali.
ದೃಶ್ಯ ಮಾಧ್ಯಮ ತುಂಬ ಜವಾಬ್ದಾರಿಯುತವಾದ್ದು. ಜವಾಬ್ದಾರಿ ಪದದಲ್ಲಿ ಛೇದವಾದಾಗ ಎರಡು ಅರ್ಥಗಳಿವೆ, ಜವಾಬೂ ಇದೆ, ದಾರಿಯೂ ಇದೆ. ನಾವು ಬದುಕಿರುವ ಸ್ಥಿತ್ಯಂತರ ಕಾಲಘಟ್ಟದಲ್ಲಿ ಹಾಲಾಹಲದ ಜೊತೆಗೆ ಅಮೃತ ಸಿಂಚನಕ್ಕಾಗಿ ಇತ್ತು. ಹೀಗೆ ನೆರವೇರ್ತಿರೋದು ತುಂಬ ಅದ್ಭುತ. ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಯೆಡೆಗೆ ದಾಪುಗಾಲಾಡ್ತಿರುವಂಥದ್ದಕ್ಕೆ ಸ್ಥಿತ್ಯಂತರ ಕಾಲಘಟ್ಟ ಅಂತ ಕರೆದಿದ್ದೇವೆ. ಈ ಕಾಲಘಟ್ಟದಲ್ಲಿ ಆರು ಚಿತ್ರಗಳು ಆಗ್ತಿರುವಂಥದ್ದು ನಿಜವಾಗ್ಲೂ ಹರ್ಷದಾಯಿ. ಅವರೆಲ್ಲರಿಗೂ ಅವರ ಅಭೀಪ್ಸೆಗಳೆಲ್ಲ ಈಡೇರಿ, ಅವರ ಅಭೀಷ್ಟ ನೆರವೇರಿ, ಅವರ ಕಂಡ ಕನಸುಗಳೆಲ್ಲ ಸಾಕಾರಗೊಂಡು ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಯಾರೆಲ್ಲ ಸಂಸ್ಥಾಪಕರಿದ್ದಾರೆ ಅವರಿಗೆ ನಿಜವಾದ ಅರ್ಥದಲ್ಲಿ ಬರುವ ತಲೆಮಾರುಗಳಿಗೆ ದಾಯಿತ್ವವುಳ್ಳದ ಜವಾಬು ಮತ್ತೆ ದಾರಿ ಸುಸ್ಥಿರವಾಗಲಿ. ನಮಸ್ಕಾರ.
ಮೊದಲನೇದಾಗಿ Vijay Tata sir, congratulations, and Amrutha ma'am, congratulations. ಈ ಸಂದರ್ಭದಲ್ಲಿ ಸದ್ಯಕ್ಕೆ ನಾನೊಂದು ನಿರ್ಮಾಣ ಸಂಸ್ಥೆ ಲಾಂಚ್ ಆಗ್ತಾ ಇರೋದಕ್ಕೆ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಟ್ಟಿಗೆ ಇಷ್ಟೊಂದು ಸಿನಿಮಾಗಳನ್ನು ಮಾಡ್ತಾ ಇರೋದು, ಸಿನಿಮಾ ಬಗ್ಗೆ ಪ್ಯಾಷನ್ ಇಟ್ಕೊಂಡು ಕನಸುಗಳಿಗೆ ಸಾಥ್ ಕೊಡೋಕೆ ಬಂದಿರತಕ್ಕಂಥ ನಿರ್ಮಾಪಕರಿಗೆ ಶುಭ ಹಾರೈಸ್ತೀನಿ. Because cinema ಅನ್ನೋದು ಏನು ಅಂತಂದರೆ, ನಾವು ಎಲ್ಲೋ ಕೂತ್ಕೊಂಡು ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ ಚರ್ಚೆ ಮಾಡಿ ಕಮೆಂಟ್ ಮಾಡೋದಕ್ಕಿಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದಾಗ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಸಿನಿಮಾ ಒಂದು ಡ್ರೀಮ್ನ ತೆರೆ ಮೇಲೆ ತಂದು ಸಾಕಷ್ಟು ಜನಕ್ಕೆ ಆ ಕನಸಲ್ಲಿ ಭಾಗಿಯಾಗಿ ಮತ್ತೆ ಇನ್ನೊಂದಷ್ಟು ಕನಸು ಕಾಣೋದಕ್ಕೆ ಸ್ಫೂರ್ತಿ ಕೊಡುತ್ತೆ. ಆ ಕನಸಲ್ಲಿ ಸಾಕಷ್ಟು ಜನ ಬದುಕು ಕಟ್ಕೊಳ್ತಾರೆ, ಸಾಕಷ್ಟು ಜನದ್ದು ಜೀವನ ಮೋಟಿವೇಟ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ, ಸಾಕಷ್ಟು ಬದಲಾವಣೆಗಳು ತರ್ತೀವಿ ನಾವು ಬೇರೆಯವರ ಜೀವನದಲ್ಲಿ, ಸಾಕಷ್ಟು ಪ್ರಭಾವ ಬೀರುತ್ತೆ. ಸೊ ಸಿನಿಮಾ ಅನ್ನೋದು ಒಂದು ದೊಡ್ಡ ಶಕ್ತಿ, ದೊಡ್ಡ ಮಾಧ್ಯಮ. ಒಟ್ಟಿಗೆ ಅಷ್ಟೊಂದು ಸಿನಿಮಾ ಮಾಡುವಂಥ ಶಕ್ತಿ ದೇವರು ಅವರಿಗೆ ಕೊಟ್ಟಿದ್ದಾರೆ, ಅವರಿಗೆ ಫಸ್ಟ್ ಒಳ್ಳೇದಾಗಲಿ. ಆನಂತರ ಅವರ ನಿರ್ಮಾಣ ಸಂಸ್ಥೆಯಲ್ಲಿ ನಾವೆಲ್ಲ ಭಾಗಿಯಾಗಿರೋದು ಕೂಡ ನಮಗೊಂದು ಖುಷಿಯ ಸಂದರ್ಭ. ನಿರ್ದೇಶನದ ಬಗ್ಗೆ ಆಮೇಲೆ ಹಂತ ಹಂತವಾಗಿ ಮಾತಾಡ್ಕೊಂಡು ಹೋಗ್ತೀನಿ. But as of now very happy that ಈ ಪ್ರೊಡಕ್ಷನ್ ಲಾಂಚ್ ಆಗ್ತಾ ಇರೋದು, ಅದರಲ್ಲಿ ನಾವು ಕೂಡ ಒಬ್ಬರು ಸದಸ್ಯರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆ, ಖುಷಿ ಇದೆ. Thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಮೃತ ಅವರಿಗೆ ಮಿಸಸ್ ಇಂಡಿಯಾ ಆಗೋದಕ್ಕೆ congratulations and congratulations sir, production house start ಮಾಡಿದ್ದಕ್ಕೆ. ಒಂದು ಗಾದೆ ಮಾತಿದೆ, ಇಬ್ಬರು ಜಗಳ ಮೂರನೇ ಅವನಿಗೆ ಲಾಭ ಅಂತ. ಪ್ರೊಡಕ್ಷನ್ ಹೌಸ್ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರು. ಗಂಡ ಹೆಂಡತಿ ಜಗಳ ಆಡಿ ಚಿತ್ರರಂಗಕ್ಕೆ ಲಾಭ ಆಗಿದೆ. ಸೊ ಇನ್ನಷ್ಟು ಜಗಳ ಆಡ್ತಾ ಇರಲಿ ಅವರು, ಇನ್ನಷ್ಟು ಹೆಚ್ಚು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತಾ ಇರಲಿ. ಕಂಗ್ರ್ಯಾಚುಲೇಷನ್ಸ್ ಪ್ರತಿಯೊಂದು ತಂಡಕ್ಕೂ. 6 ಸಿನಿಮಾಗಳು ತುಂಬ ಚೆನ್ನಾಗಾಗಲಿ, ಯಶಸ್ವಿ ಪ್ರದರ್ಶನ ಕಾಣಲಿ ಅಂತ ಕೇಳ್ಕೊತೀನಿ. Thank you so much.
Thank you, thank you so
ಎಲ್ರಿಗೂ ನಮಸ್ಕಾರ.
ಮೊದಲನೇದಾಗಿ ಮೇಡಮ್, ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಮಿಸ್ ಇಂಡಿಯಾ ಗೆದ್ದಿದ್ದಕ್ಕೆ. ಮತ್ತು ಅದರ ಮೂಲಕವಾಗಿ ನೀವು ಸಿನಿಮಾ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀರಾ. ಐದೈದು ಸಿನಿಮಾಗಳನ್ನು ಕನ್ನಡ ಇಂಡಸ್ಟ್ರಿ ಬಗ್ಗೆ ಯೋಚನೆ ಮಾಡಿ ಕನ್ನಡ ಸಿನಿಮಾ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಆಲೋಚನೆಯಲ್ಲಿ ನೀವು ಪ್ರೊಡಕ್ಷನ್ ಹೌಸ್ ಶುರು ಮಾಡಿರೋದು ನಮ್ಮೆಲ್ಲರಿಗೂ ತುಂಬ ಖುಷಿ ಕೊಡುವಂಥ ವಿಚಾರ. ಈ ಥರದ ಒಂದು ಜೋಶ್ ಇರುವಂಥ ನಿರ್ಮಾಪಕರು, ನೀವು ಹೇಳಿದ್ರೆ ಆಗಲೇ ನಮ್ಮ ಸಿನಿಮಾ ಅದರ್ ಲ್ಯಾಂಗ್ವೇಜ್ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡೋಂಗಾಗಬೇಕು, ನಾವು ಗೌರವದಿಂದ ನಿಲ್ಲೋಂಗಾಗಬೇಕು ಅಂತ. ನಿಮ್ಮ ಉದ್ದೇಶಕ್ಕೇನೆ ಗೆಲುವು ಸಿಗಲಿ ಅಂತ ಹಾರೈಸ್ತೀವಿ. ನೀವು ಗೆದ್ರೆ ನಾವು ಗೆದ್ದಂಗೆ. ಒಳ್ಳೇದಾಗಲಿ sir. Thank you very much.
Thank you, thank you very much sir.
Thank you so much. Dheeren Ramkumar.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿ ಆಗ್ತದೆ. ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಆ ಒಂದು ಬ್ಯೂಟಿ ಕಾಂಪಿಟೇಷನ್ ಗೆದ್ದಿದ್ದಕ್ಕೆ. ಆ್ಯಂಡ್ ಆ ಸಿನಿಮಾ ಒಟ್ಟಿಗೆ ಲಾಂಚ್ ಆಗ್ತದೆ ಕನ್ನಡದಲ್ಲಿ. ನೆಕ್ಸ್ಟ್ ಆರಲ್ಲಿ ನಮ್ಮದು ಒಂದು ಹೆಸರಿರಲಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಭಾಳ ಅದ್ಭುತವಾಗಿ ಓಡಲಿ ಎಲ್ಲ ಸಿನಿಮಾಗಳು. ಎಲ್ರಿಗೂ ಆಲ್ the best. And ಈ ಒಂದು ಪ್ರೊಡಕ್ಷನ್ ಹೌಸ್ ಕನ್ನಡದಲ್ಲೇ ಸಿನಿಮಾ ಮಾಡ್ತಾ ಇರಲಿ, ಬೇರೆ ಲ್ಯಾಂಗ್ವೇಜ್ ಹೋಗೋದು ಬೇಡ, ಆದಷ್ಟು ಕನ್ನಡ ಸಿನಿಮಾಗಳೇ ಮಾಡ್ತಾ ಇರಲಿ ಅಂತ ಇಷ್ಟಪಡ್ತೀನಿ. Thank you.
Thank you so much, the gorgeous raginidwivedi ಅವರು.
Thank you. ಎಲ್ರಿಗೂ ನಮಸ್ಕಾರ. I want to really heartfelt congratulations Amritaji and Vijay sir. ತುಂಬ ಖುಷಿ ಆಗುತ್ತೆ ನಮ್ಮ ಕನ್ನಡದಲ್ಲಿ ಹೊಸ ಪ್ರೊಡ್ಯೂಸರ್ಸ್, ಆ್ಯಕ್ಟರ್ಸ್, ಟೆಕ್ನಿಷಿಯನ್ಸ್ ಬಂದಾಗ ತುಂಬ ಹೆಮ್ಮೆ ಅನಿಸುತ್ತೆ. ಇದೇ ರೀತಿಯಲ್ಲಿ ಅವರು ಸಾಕಷ್ಟು ಬೇರೆ ಬೇರೆ ರೀತಿಯಾದ ಸಿನಿಮಾಗಳು ಮಾಡಲಿ. ಎಲ್ಲ I think ತುಂಬಾ like very interesting combination of actors and directors announce ಆಗಿದೆ ಇವತ್ತು. So I'm really looking forward to seeing all these films take shape and ಆದಷ್ಟು ಇನ್ನೂ ಜಾಸ್ತಿ ಸಿನಿಮಾಗಳು ಮಾಡ್ತಾ ಇರಿ ಸರ್. ನೀವು ಮೀಡಿಯಲ್ಲಿ ಕೂಡ ಇವಾಗ ನೀವು ಟೇಕ್ ಓವರ್ ಮಾಡಿ ಏನೋ ಮಾಡಬೇಕು ಅಂತ ಹೊರಟಿದ್ದೀರಾ, ಸೊ ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ಬಂದಿರೋಂಥ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಈ ಥರ ಸಂಭ್ರಮ ನೋಡಿ, ಇಂಡಸ್ಟ್ರಿಯವ್ರ ಸಂಭ್ರಮ ನೋಡಿ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ನಗ್ನಗ್ತಾ ಇರಿ and all the best to all the directors and actors. Thank you.
Thank you so much, Ragini.
Ragini ma'am, ಎಲ್ಲ ಡೈರೆಕ್ಟರು ಹೀರೋ ಯಾರು ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ, ಹೀರೋಯಿನ್ ಯಾರನ್ನು ಅನೌನ್ಸ್ ಮಾಡಿಲ್ಲ, ಕೇಳಿ.
ಮೋಸ್ಟ್ಲಿ ಎಲ್ಲ ಸಿನಿಮಾದಲ್ಲಿ ನಾನೇ ಹೀರೋಯಿನ್ ಅಂತ ಅನ್ಕೋತೀನಿ. But those are surprise elements. ಎಲ್ಲ ಒಂದೇ ಸತಿ ಅನೌನ್ಸ್ ಮಾಡಿದ್ರೆ ಹೆಂಗೆ ಅಲ್ವಾ? Thank you so much.
Okay, thank you, thank you very much raginidwivedi ಅವರೇ.
ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. Crazy star Ravi sir lucky hand ಕೈಲಿ ಲಾಂಚ್ ಆಗಿದೆ. ಹಾಗೆ 6 ಸಿನಿಮಾ ಅನೌನ್ಸ್ ಮಾಡ್ತಾ ದೊಡ್ಡ ರೋರಿಂಗ್ ಆಗಿದೆ. ಸೊ ಇಬ್ರು ಇಲ್ಲಿ ಇದ್ದಿದ್ದಾರೆ. ವಿಜಯ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ತುಂಬಾ ಕ್ಲಾರಿಟಿ ಇದೆ ಮತ್ತೆ ಅವ್ರಿಗೆ ಮಾರ್ಕೆಟಿಂಗ್ ಐಡಿಯಾ ಇದೆ. ಅವ್ರು ರಿಯಲ್ ಎಸ್ಟೇಟ್ ಅಲ್ಲಿ ಮಾರ್ಕೆಟಿಂಗ್ ಹೇಗೆ ಮಾಡಿ ಗೆದ್ದಿದ್ದಾರೆ ಅನ್ನೋದನ್ನ ಅದನ್ನೇ ಇಲ್ಲಿ ಅಪ್ಲೈ ಮಾಡಿ ಗೆಲ್ಲಕ್ಕೆ ಬಂದಿದ್ದಾರೆ. ಸೊ ಅವ್ರಿಗೆ ಆಲ್ the best ಹೇಳ್ತೀನಿ ಮತ್ತೆ ಕಂಗ್ರಾಟ್ಸ್ ಹೇಳ್ತೀನಿ. ಸೇಮ್ ಮೇಡಮ್ಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನು ಸರಿ, ಬರೀ 6 ಮೂವೀಸ್ ಮಾತ್ರ ಅಲ್ಲ, ಟೋಟಲ್ ಎವ್ರಿ ವೀಕು ಅವ್ರ ಬ್ಯಾನರ್ ಒಂದು ಮೂವಿ ರಿಲೀಸ್ ಆಗಬೇಕು ಅಂತ. ಮೀನ್ಸ್ ಟೇಕ್ ಓವರ್ ಮಾಡಿ ಯಾವ್ದು ರಿಲೀಸ್ ಆಗ್ತಿದೆ ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅನ್ನೋ ಪ್ಲಾನ್ಸ್ ಇದೆ, ತುಂಬ ಇದೆ. ಸೊ ಅವ್ರಿಗೆ ಆಲ್ the best ಹೇಳ್ತೀನಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. Heartily congratulations ma'am, Amrutha ma'am and Vijay Tata sir. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಕನ್ನಡ ಚಿತ್ರರಂಗದ ಬಗ್ಗೆ ಇಷ್ಟೊಂದು ಒಲವಿಟ್ಕೊಂಡು ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತ ಅವರು ಇಷ್ಟು ಒಂದು ದೊಡ್ಡದಾಗಿ 5 ಸಿನಿಮಾಗಳನ್ನ, 5 ಪ್ರೊಡಕ್ಷನ್ ಲಾಂಚ್ ಮಾಡ್ತಾ ಇದ್ದಾರೆ. ಇವಾಗಿರೋ ಕಂಡೀಷನಲ್ಲಿ ಸಿನಿಮಾ ಮಾಡೋಂಥ ನಿರ್ಮಾಪಕರುಗಳು ಕಮ್ಮಿ ಆಗಿದ್ದಾರೆ. ಸೊ ಈ ವಿಚಾರದಲ್ಲಿ ಅವ್ರನ್ನ ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಅವ್ರೇನು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಆ ಇನ್ವೆಸ್ಟ್ಮೆಂಟ್ಗೆ ಅವ್ರಿಗೆ ಒಂದು ಒಳ್ಳೆ ಲಾಭ ಬರಲಿ. ಎಷ್ಟೋ ಜನಕ್ಕೆ ಇದರಿಂದ ಕೆಲಸ ಸಿಗ್ತಾ ಇದೆ. ಚಿತ್ರರಂಗ ಉತ್ತಮ ಮಟ್ಟಕ್ಕೆ ಬೆಳೆಯುವಂಥ ಅವರ ಒಂದು ಆಲೋಚನೆ ಇದೆಯಲ್ಲ, ಆ ಆಲೋಚನೆಗೆ ನನಗೆ ತುಂಬ ಖುಷಿಯಾಗುತ್ತೆ. ನಾವೆಲ್ಲರೂ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತೀವಿ. ಚಿತ್ರರಂಗದ ಪರವಾಗಿ ಅಭಿನಂದನೆಗಳನ್ನ ಹೇಳೋಣ. ತುಂಬ ಖುಷಿಯಾದ ವಿಚಾರ. ಇಲ್ಲಿ ಲಾಂಚ್ ಆದಂಥ ಎಲ್ಲ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡ್ತಾ ಇರುವಂಥ ಎಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಹಾಗೂ ಆಲ್ the best ಹೇಳ್ತೀನಿ. ಮುಂದೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಪ್ರೊಡಕ್ಷನ್ ಹೌಸ್ ಬೆಳೀಲಿ, ಹಾಗೆ ಕನ್ನಡ ಚಿತ್ರರಂಗನೂ ಸಹ ತುಂಬ ಮುಂದಕ್ಕೆ ತುಂಬ ಚೆನ್ನಾಗಿ ಬೆಳೆಸಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಸ್ವಲ್ಪ ನಮ್ಮಂಥ ಮಹಿಳಾ ನಿರ್ದೇಶಕಿಯರ ಬಗ್ಗೆನೂ ಯೋಚನೆ ಮಾಡಿ ಸರ್. ಮಹಿಳಾ ನಿರ್ದೇಶಕರಿಗೂ ಸ್ವಲ್ಪ ನಿಮ್ಮ ಪ್ರೊಡಕ್ಷನ್ ಹೌಸ್ ನೋಡಿದರೆ ತುಂಬ ಖುಷಿ ಅನಿಸುತ್ತೆ. Thank you, thank you so much. ಎಲ್ರಿಗೂ ಒಳ್ಳೇದಾಗಲಿ.
Thank you ma'am, thank you very much.
ಎಲ್ರಿಗೂ ನಮಸ್ಕಾರ. I'm really sorry, Kannada Akla, but I'll try my level best. The next time I come on stage, I'll definitely speak in Kannada. Thank you so much.
What is your vision for Karnataka, ma'am?
Karnataka has given me a lot. A very good husband, beautiful daughter, and Mrs. India crown. So I owe a lot to Karnataka, and I'll try to give my best in form of entertainment. We're coming up with something really big. I'm looking forward. So I think, I would really make you all happy. Thank you so much.
Thank you so much, ma'am, and once again, hearty congratulations to you.
Thank you so much. Thank you.
ಇವತ್ತು ಅಮೃತ ಸಂಭ್ರಮ ಈ ಒಂದು ಹೊಸ ಪ್ರೊಡಕ್ಷನ್ ಹೌಸ್ ಅದರ ವತಿಯಿಂದ 5 ಸಿನಿಮಾಗಳನ್ನು ಏಕಕಾಲದಲ್ಲಿ ಅವರು ಲಾಂಚ್ ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಬಹುಶಃ ಒಂದೇ ಸಮಯದಲ್ಲಿ ಯಾವತ್ತೂ 5 ಸಿನಿಮಾಗಳು ಪ್ರಾರಂಭ ಆಗಿರೋದು ನನಗಂತೂ ಗೊತ್ತಿಲ್ಲ, ಇದು ಪ್ರಥಮವಾಗಿ ಆಗಿರಬೇಕು ಅಂತ ಅನಿಸುತ್ತೆ. ಅದರಿಂದ ನಿಜವಾಗ್ಲೂ ದೊಡ್ಡ ಸಾಹಸದ ಕೆಲಸವನ್ನು ನಮ್ಮ ವಿಜಯಕಾಂತ್ ಅವರಲ್ಲ, ವಿಜಯ್ ಟಾಟಾ ಅವರು ಮತ್ತು ಅವರೆಲ್ಲ ಸ್ನೇಹಿತರು ಮಾಡಿದ್ದಾರೆ. ಅವರಿಗೆ ಅವರ ಸಾಹಸಕ್ಕೆ ಮತ್ತು ಅವರ ಒಂದು ಪ್ರಯತ್ನಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಮತ್ತು ಸನ್ಮಾನ್ಯ ರಾಮಲಿಂಗ ರೆಡ್ಡಿಯವರ ಪರವಾಗಿ, ನಮ್ಮಿಬ್ಬರ ಪರವಾಗಿ ನಿಮಗೆ ವಿಶೇಷವಾದಂಥ ಅಭಿನಂದನೆ. ಮತ್ತು ಈ 5 ಚಲನಚಿತ್ರಗಳು ಬಹಳ ಚೆನ್ನಾಗಿ ನಿರ್ಮಾಣ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರನ್ನು ಪಡೀಲಿ ಮತ್ತು ಎಲ್ಲ ಸಿನಿಮಾ ನೋಡ್ತಕ್ಕಂಥ ಜನರಿಗೆ ಒಳ್ಳೆಯ ಆಕರ್ಷಣೆಯನ್ನು ನೀಡಲಿ ಮತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಆಯಾಮವಾಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಿ ನಿಮ್ಮ 5 ಸಿನಿಮಾಗಳಿಗೆ ನಾನು ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Dinesh Gundu Rao sir, Dinesh Gundu Rao sir, ಒಂದು ನಿಮ್ಮ ವಿಚಾರವಾಗಿ ನಾನು ಸೀಕ್ರೆಟ್ನ ತಿಳ್ಕೊಂಡು ಬಂದಿದ್ದೀನಿ.
ತಾವೇನಾದ್ರು ಹೇಳ್ತೀರಾ sir?
ಏನಂದ್ರೆ ಇವತ್ತಿಗೆ ಪೊಲಿಟಿಕಲ್ ಫೀಲ್ಡಿಗೆ ಒಂದು ಗೇನ್ ಆಗಿದೆ, ಸಿನಿಮಾ ಇಂಡಸ್ಟ್ರಿಗೆ ಒಂದು ಲಾಸ್ ಆಗಿದೆ.
ನಾನಾ?
ನೀವೇ.
ಏ ಇಲ್ಲ ಇಲ್ಲ,
ಇಲ್ಲ, ಯಾಕಂದ್ರೆ ನಿಮ್ಮ ಪೇರೆಂಟ್ಗೆ ಬಹಳ ಇಷ್ಟ ಇತ್ತು ನೀವು ಸಿನಿಮಾದಲ್ಲಿ ಹೀರೋ ಆಗ್ಬೇಕು ಅಂತ. ನೋಡಿ ಸರ್, ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ, ವಿಜಯ್ ಸರ್ ಅಂತೂ ನಿಮಗೆ ಖಂಡಿತ ಚಾನ್ಸ್ ಕೊಡ್ತಾರೆ.
ನನ್ನ ತಮ್ಮ ಫಿಲ್ಮಲ್ಲಿ ಮಾಡಿದ್ದ, ಅವನೀಗಿಲ್ಲ, ತೀರೋಗ್ಬಿಟ್ಟ. ಬಟ್ ಅವನು ಹೂವು ಹಣ್ಣು ಅಂತ ಫಿಲ್ಮಲ್ಲಿ ನಮ್ಮ ತಮ್ಮ ಮಾಡಿದ್ದ.
ಸರ್, ನೀವು ತುಂಬಾ ಹ್ಯಾಂಡ್ಸಮ್ ಆಗಿದ್ದೀರಾ ಸರ್.
ಅದು ಒಂದು ಒಳ್ಳೆಯ ಒಳ್ಳೆಯ ಚಿತ್ರ, ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ಮಾಣ ಮಾಡಿದಂಥ ಒಂದು ಒಳ್ಳೆಯ ಫಿಲ್ಮಲ್ಲಿ ಮಾಡಿದರು. ಬಟ್ ನಾನು ರಾಜಕೀಯದಲ್ಲೇ ಇದ್ದೇನೆ, ಇಲ್ಲೇ ಇರ್ತೇನೆ.
ಈಗ ಮೋಸ್ಟ್ಲಿ ಮನ್ಸು ಬದಲಾಯಿಸಿದ್ದಾರೆ ಅಂತ ಅನ್ಸುತ್ತೆ. ಧನ್ಯವಾದಗಳು ಸರ್. ರಾಮಲಿಂಗಾರೆಡ್ಡಿ ಸರ್, ಒಂದೆರಡು ಮಾತುಗಳನ್ನ ಆಡ್ಬೇಕು.
ಒಂದೇ ಸಲ 5 ಸಿನಿಮಾ ಅಲ್ವಾ? 5 ಜನ ಡೈರೆಕ್ಟರ್ಗಳು, 5 ಜನ ಹೀರೋಗಳು, 5 ಜನ ಹೀರೋಯಿನ್ಸು, ಮತ್ತು ಸಪೋರ್ಟಿಂಗ್ ಆ್ಯಕ್ಟರ್ಸು, ಟೆಕ್ನಿಷಿಯನ್ಸು, ಎಲ್ರಿಗೂ ಅವಕಾಶ ಇದೆ ಅಲ್ವಾ? ನಿಮ್ಮೆಲ್ಲ ಸಿನಿಮಾಗಳು ಹಿಟ್ಟಾಗಲಿ, ಚೆನ್ನಾಗಿ ದುಡ್ಡಾಗಲಿ, ಇನ್ನೂ ಹೆಚ್ಚು ಸಿನಿಮಾಗಳು ತೆಗೆಯುವಂತಾಗಲಿ. ಮತ್ತು ನಿಮಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಮುಖ್ಯಸ್ಥರು, ಆಹ್ವಾನಿತರು ಎಲ್ರಿಗೂ ಧನ್ಯವಾದಗಳು.
ಪ್ರೀತಿಯ ಧನ್ಯವಾದಗಳು ಸರ್.